ಸಾವಿರ ಹಳ್ಳಿಯ ಸರದಾರ ಓಡುವ ವೀರೋರಿ ವೀರ.
ಮನೆಗೆ ತಕ್ಕ ಮಗನಾಗಬೇಕೆಂಬ ಮಮಕಾರ ಎತ್ತವರ ಕರುಳಲ್ಲಿ ತುಂಬಿಕೊಂಡಿದ್ದರು. ನಿತ್ಯ ನನ್ನ ಮನದಲ್ಲಿ ಕಾಡುತ್ತಿರುವುದು 10 ಮನೆಗಳನ್ನು ಮುರಿಯುವ ಕುತಂತ್ರದ ಕಾರಣ. ನಿತ್ಯ ಎತ್ತವರಿಗೆ ಬೇಕಾಗಿರುವುದು ನ್ಯಾಯ, ನೀತಿ, ಧರ್ಮ. ಅವರೊಡನೆ ರಕ್ತ ಹಂಚಿಕೊಂಡು ಬಂದಿರುವ ಈ ಮಹಾದೇಶರಿಗೆ ನಿತ್ಯ ಬೇಕಾಗಿರುವುದು ಎಂಡ ಕಂಡ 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 ಯೌವನದ ಹೆಣ್ಣುಗಳು. ಎತ್ತವರಿಗೂ ಹೆತ್ತ ಮಗನಿಗೂ ಎಷ್ಟೊಂದು ಅಂತರ. ಬಹಿರಂಗದಲ್ಲಿ ಬದುಕುವುದು ಹೆತ್ತವರ ಕೀರ್ತಿ, ಅದೇ ಈ ಅಂತರಂಗದಲ್ಲಿ ಬದುಕುವುದೆಂದರೆ ಈ ಮಹಾಂತೇಶನ ಮಡಿಯಲ್ಲಿ ತುಂಬಿದ ವಿಷಕಂಡ. ಮನದಿಚ್ಛೆಯಂತೆ ನಡೆದ ಮೊತ್ತ ಈ ಮಹಾಂತೇಶ್ ನನ್ನಿಚ್ಛನ್ನು ತುಚೀಕರಿಸಿದ್ದೆ ಆದ್ರೆ ಅವರ ಬಾಳ ನುಚ್ಚು ನೂರಾಗುವುದರಲ್ಲಿ ಯಾವ ಸಂದೇಹವಿಲ್ಲ.
ಮಹಂತೇಶ, ಏನಪ್ಪ ಎಲ್ಲಿ ಹೋಗಿದ್ಯೋ ಎಷ್ಟೋ ತನಕ?
ಅಮ್ಮ.
ನಿನ್ನ ಹುಡುಕಿ ಹುಡುಕಿ ಸಾಕಾಯ್ತಲ್ಲ, ಎಲ್ಲಿದ್ಯಪ್ಪ?
ಅಮ್ಮ, ಮನೆಯಲ್ಲಿ ಕಾಲ ಕಳೆಯಲು ತುಂಬಾ ಬೇಸರ ಬರ್ತಾ ಇತ್ತು, ಅದಕ್ಕೆ ಸ್ನೇಹಿತರನ್ನು ಕಾಣಲು ಹೊರಗಡೆ ಹೋಗಿದ್ದೆಮ್ಮ.
ಏನಪ್ಪ, ಬೆಂಗಳೂರಿಂದ ಬರೋದೇ ಅಪರೂಪ, ಬಂದ್ರು 4 ದಿನ 4 ನಿಮಿಷ ಒಂದು ಮನೇಲೇ ಇರೋದಿಲ್ಲ. ನಿಮ್ಮ ಅಪ್ಪಾಜಿನೋ ಮಾಂತೇಶ ಮಾಂತೇಶ ಅಂತ ಒಂದೇ ಸಮನೆ ಕೂಗ್ತಾ ಇರ್ತಾರೆ. ತಗೋ ಕಂದ, ಹಾಲು ಕುಡಿಯಪ್ಪ.
ಇದೇನಮ್ಮ, ಚಿಕ್ಕ ಮಗುವಿಗೆ ಹಾಲು ಕುಡಿಸಲು ಬಂದಾಗೆ ನನಗೂ ಸಹ ಹಾಲು ಕುಡಿಸಲು ಬಂದಿರುವಲ್ಲ? ಅಮ್ಮ, ಈಗ ಚಿಕ್ಕ ಮಗ ಮಹಾಂತೇಶ ಅಲ್ಲಮ್ಮ, ಬೆಳೆದು ನಿಂತ ಪ್ರಾಪ್ತ ವಯಸ್ಸಿನ ಮಗನಮ್ಮ ನಾನು.
ಮಗು, ನೀನ್ ಎಷ್ಟೇ ಬೆಳೆದು ದೊಡ್ಡವನಾದ್ರೂ ದೊಡ್ಡ ಸ್ಥಾನದಲ್ಲಿ ಮುಂದೆ ಕೂತ್ಕೊಂಡ್ರು ಈ ಹೆತ್ತವಳ ಕಣ್ಣಿಗೆ ನೀನಿನ್ನು ಚಿಕ್ಕವನಪ್ಪ. ನೀನು ಚಿಕ್ಕವನಿದ್ದಾಗ ಚೊಕ್ಕಾಗಿ ಬೆಳಿಲಿ ಅಂತ ನಿತ್ಯ ನಾವು ನಿನಗೆ ಹಾಲು ಕುಡಿಸ್ತಿದ್ವಿ. ಆ ಅಭ್ಯಾಸ ನಾವಿನ್ನೂ ಬಿಟ್ಟಿಲ್ಲ. ನೀನು ಊರಿಗೆ ಬಂದಾಗ್ಲಾದ್ರೂ ಹಾಲು ಕುಡ್ದು ಚೆನ್ನಾಗಿರ್ಲಿ ಅನ್ನೋದು ಈ ನಿನ್ನ ಹೆತ್ತವಳ ಆಸೆಪ್ಪ. ಹೆತ್ತ ತಾಯಿ ಕೈಯಿಂದ ಹಾಲು ಕುಡ್ದಷ್ಟು ಕೆಡಕಲ್ಲ ಮಹಾಂತೇಶ. ತಗೋಪ್ಪ.
ಅಮ್ಮ, ಎತ್ತ ಕರುಳಿನ ಪ್ರೀತಿ ತಿಳಿಯದೆ ಏನೇನೋ ಮಾತನಾಡ್ಬಿಟ್ಟೆ, ದಯವಿಟ್ಟು ತಪ್ಪು ತಿಳಿಬಿಡಮ್ಮ. ಈ ಊರಿಗೆ ಬಂದಾಗೊಮ್ಮೆ ನಿತ್ಯ ನಿನ್ನ ಕೈಯಾರೆ ಈ ಹಾಲು ಕುಡದೆ ಹೋಗ್ತೇನೆ. ಆಯ್ತೆ ತಾರಮ್ಮ ಹಾಲನ್ನು. ಅಮ್ಮ, ನಿನ್ನೆ ರಾತ್ರಿ ನನ್ನ ಮನೆಗೆ ತುಂಬಾ ತಡವಾಗಿ ಬಂದೆ, ಅದಕ್ಕೆ ಅಪ್ಪಾಜಿ ಏನಾದರೂ ತಪ್ಪು ತಿಳ್ಕೊಂಡರೆ?
ನೀನ್ ಬಂದಾಗ ಅವ್ರ ಮನೇಲಿದ್ರೆ ತಾನೇ ಅವರು ತಪ್ಪು ತಿಳ್ಕೊಳ್ಳೋದು. ನೀನು ರಾತ್ರಿ ಬಂದಾಗ ಕುಡಿದಿದ್ದೆ, ಸರಿಯಾಗಿ ನಿಲ್ಲೋದಕ್ಕೂ ನಿನಗಾಗಿರ್ಲಿಲ್ಲ. ನಿನ್ನನ್ನ ಕೈ ಹಿಡಿದು ಕರೆತಂದು ನಾನು ಒಳಗ್ ಮಲಗಿಸಿದೆ. ಆಗ ನೀನು ಮಾತಾಡುವ ಸ್ಥಿತಿಯಲ್ಲೂ ಇರ್ಲಿಲ್ಲ, ನಿನ್ನ ಘನತೆ ಅರಿವು ನಿನಗಿರ್ಲಿಲ್ಲ. ಈ ನಿನ್ನ ಕೆಟ್ಟ ಚಟ ನಿಮ್ಮಪ್ಪನ ಕಣ್ಣಿಗೆ ಬೀಳಿಲ್ವಲ್ಲ, ಅದೇ ನನ್ನ ಪುಣ್ಯ ಅಂತ ತಿಳ್ಕೊತೀನಿ.
ಅಮ್ಮ!
ಹೌದು ಕಂದ, ಹೆತ್ತ ಕರುಳಿನ ತಾಯಿಯಾಗಿ ಹೇಳ್ತಾ ಇದ್ದೀನಪ್ಪ, 10 ಜನ ನೋಡಿ ಮೆಚ್ಕೊಳ್ಳುವಂತಹ ಕೆಲಸ ಮಾಡ್ಬೇಕೇ ವಿನಃ ಇಂಥ ಹೀನ ಕೆಲಸಕ್ಕೆ ಎಂದೂ ಮನಸ್ಸು ಮಾಡಬಾರ್ದಪ್ಪ. ಈ ಚಿಕ್ಕ ವಯಸ್ಸಿನಲ್ಲಿ ಕುಡಿಯೋದು, ಸೇದೋದು, ಜೂಜಾಡೋದು ಮಾಡಿದ್ರೆ ನಿನ್ನ ಜೀವನ ಅಧಪತನಕ್ಕಿಳಿಯುತ್ತೆ. ಮುಂದೆ ನಿನಗೆ ದುರಂತ ತಪ್ಪಿದ್ದಲ್ಲ.
ಅಮ್ಮ, ಏನ್ ಹೇಳ್ತಾ ಇದ್ದ ನೀನು? ಅಂತಹ ತಪ್ಪು ನಾನೇನು ಮಾಡಿರುವೆ? ಈ ಜಗತ್ತಿನಲ್ಲಿ ಕುಡಿಯುವುದು ದೊಡ್ಡ ಅಪರಾಧವೇ? ಕೊಲೆ, ಕಳ್ಳತನ, ದರೋಡೆ ಮಾಡಿದ್ರೆ ತಪ್ಪಾಗುತ್ತೆ. ದುಡ್ಡಿದ್ದು ದೊಡ್ಡವರನ್ನೋದು ಕುಡಿಯುವುದು ಯಾವ ದೊಡ್ಡ ತಪ್ಪಮ್ಮ? ಯಾವ ದೊಡ್ಡ ತಪ್ಪು?
ಹಾಗಂತ ನೀನ್ ತಿಳ್ಕೊಂಡಿದ್ಯಪ್ಪ, ನಾವ್ ತಿಳ್ಕೊಬೇಕಲ್ಲ. ಯಾಕಂದ್ರೆ ಇದು ಸಂಸ್ಕೃತಿ ಸಾಂಪ್ರದಾಯಸ್ಥರ ಮನೆತನ.
ಇಂಥ ಮನೆತನದಲ್ಲಿ ತಪ್ಪಿಗೆ ಆಸ್ಪದವೇ ಇಲ್ಲ. ತಪ್ಪು ಮಾಡಿ ಈ ಜಾಗದಲ್ಲಿ ಯಾರೇ ನಿಂತ್ರು ಅಂಥವರಿಗೆ ಶಿಕ್ಷೆ ತಪ್ಪಿದ್ದಲ್ಲ. ಅಂಥ ಮನೆತನವಪ್ಪ ಇದು. ಇಂಥ ಮನೆತನದಲ್ಲಿ ಹುಟ್ಟಿದ ನೀನು ಕೂಡ ಯಾವ ತಪ್ಪು ಮಾಡಬಾರ್ದು. ಒಂದು ವೇಳೆ ತಪ್ಪು ಮಾಡಿದ್ದೆ ನಿಜವಾದ್ರೆ ನಿನಗೆ ಶಿಕ್ಷೆ ತಪ್ಪಿದ್ದಲ್ಲ. ಎಚ್ಚರ ಮಹಂತೇಶ.
ತಿಳಿಯಿತಮ್ಮ ಎತ್ತವರಾಜ್ಞೆ. ಇನ್ನು ಮುಂದೆ ಯಾವ ತಪ್ಪಾಗದಂತೆ ನಡೆದುಕೊಳ್ಳುತ್ತೆಂದು ನಿನಗೆ ವಚನ ಕೊಡ್ತೀನಮ್ಮ. ಅಮ್ಮ, ನಿನ್ನೆ ರಾತ್ರಿ ನಾನು ಕುಡಿದು ಬಂದಿದ್ದಕ್ಕೆ ಶಿಕ್ಷೆ ನೀಡುವುದರೆ ಈ ನಿನ್ನ ಕೈಯಾರೆ ನನ್ನ ಕೆನ್ನೆಗೆ ನಾಲ್ಕು ಬಾರಿಸಿ ಬಿಡಮ್ಮ.
ಬೇಡ ಕಂದ, ಬೇಡಪ್ಪ. ನಿನಗೊಂದು ಮುತ್ತಿನಂತ ಮಾತು ಹೇಳ್ತೀನಿ, ನನ್ ಮಾತು ಕೇಳು. ನಮ್ಗೇನೋ 10 ಮಕ್ಕಳಿಲ್ಲಪ್ಪ, ನೀನಿರೋನು ಒಬ್ರೇ ಒಬ್ಬ ಮಗ. ನಮ್ಮ ಪಾಲಿಗೆ ಕಂಡದ್ರು ನೀನೆ, ಎಲ್ಲಾನು ನೀನು. ನೋಡು, ನೀನ್ 100 ತಪ್ಪು ಮಾಡಿದ್ರು ಅದನ್ನ ಮುಚ್ಚಿಕೊಳ್ಳುವ ಮನೋಭಾವ ಈ ಹೆತ್ತ ಕರುಳಿಗಿದೆ. ಆದ್ರೆ ಆದ್ರೆ ನಿಮ್ ತಂದೆ ಅಂಥವ್ರಲ್ಲಪ್ಪ, ಅಂಥವ್ರಲ್ಲ. ಕಳ್ಳರನ್ನ ಕಂಡರೆ ಕೆಂಡ ಕಾರುತ್ತಾರೆ, ದುಷ್ಟರನ್ನ ಕಂಡರೆ ಕೆಂಡ ಕಾರುತ್ತಾರೆ, ಕೊಲೆ ಗಡಕರನ್ನ ಕಂಡರೆ ಅವರ ಕತ್ತನ್ನೇ ಕತ್ತರಿಸುತ್ತಾರೆ. ಅಂಥ ನಿಷ್ಠಾವಂತರಪ್ಪ ಅವರು. ಅಂಥವರ ಮಗನಾದ ನೀನು ಕೂಡ ಅಷ್ಟೇ ನಿಷ್ಠೆಯಿಂದಿರ್ಬೇಕು. ಯಾವ ಕಾರಣಕ್ಕೂ ನಿನ್ನಿಂದ ತಪ್ಪಾಗ್ಬಾರ್ದು ಮಾಂತೇಶ, ಯಾವ ಕಾರಣಕ್ಕೂ ತಪ್ಪಾಗ್ಬಾರ್ದು.
ಅಮ್ಮ, ಇವತ್ತು ನಿನ್ನ ಪಾದ ಮುಟ್ಟಿ ಹೇಳ್ತೀನಿ, ಇಂಥ ತಪ್ಪು ಮತ್ತೆ ನಾನೆಂದೂ ಮಾಡಲಾರೆ.
ಸರಿ ಕಂದ,
ಈ ತಪ್ಪನ್ನು ಕ್ಷಮಿಸಿ ಬಿಡಮ್ಮ.
ಹೋಗ್ಲಿ ಬಿಡಪ್ಪ.
ಅಮ್ಮ, ಇವತ್ತೇ ಬೆಂಗಳೂರಿಗೆ ಹೋಗ್ಬೇಕು.
ಹೌದೇನು?
ಅಪ್ಪನ ಹತ್ರ 10,000 ಇಸ್ಕೊಡಮ್ಮ.
ಅಯ್ಯೋ ನನ್ ಬಂಗಾರ, 10,000 ರೂಪಾಯಿ ಅಪ್ಪ, 50,000 ರೂಪಾಯಿ ಇಸ್ಕೊಡ್ತೀನಿ. ಆದ್ರೆ ನೀನು ಓದಿ ಒಳ್ಳೆ ವಿದ್ಯಾವಂತನಾಗ್ಬೇಕು ಅಂತ ಇಂಥವ್ರ ಜೊತೆ ಸೇರ್ಬಾರ್ದು, ಆಯ್ತಾನಪ್ಪ? ಬರ್ಲಿ, ನಿಮ್ಮ ಅಪ್ಪಾಜಿ ಬರ್ತಾರೆ.
ಏನು ಮಹಾದೇವಿ, ತಾಯಿ ಮಗ ಇಬ್ಬರು ನಿಂತುಕೊಂಡು ಏನೋ ವಿಚಾರ ಮಾಡ್ತಿದ್ದೀರಲ್ಲ?
ರೀ, ನನ್ ಮಗ ಮಹಾಂತೇಶ ಊರಿಗೆ ಹೋಗ್ತಾ ಇದ್ದಾನೆ, ಅವನಿಗೊಂದು 10,000 ರೂಪಾಯಿ ಬೇಕಂತೆ. ಪಾಪ ಮಗು ಕೇಳ್ತಾ ಇದೆ, ಕೊಡ್ರಿ.
ಮಹಾದೇವಿ, ನಿನ್ನ ಮಗನಿಗೆ 10,000 ಕೊಡೋದಕ್ಕೆ ನನ್ನನ್ನು ಕೇಳಬೇಕೆ? 10,000ಕ್ಕೆ 50,000 ರೂಪಾಯಿಗಳನ್ನು ಬೇಕಾದರೂ ಕೊಟ್ಟು ಕಳಿಸು.
ಇದಕ್ಕೆ ನನ್ನ ಅಭ್ಯಂತರವೇನಿಲ್ಲ. ಆದರೆ ಮಾಂತೇಶ್,
ಹೇಳಪ್ಪಾಜಿ.
ನಿನಗೊಂದು ಹೇಳೋದೊಂದು ಮಾತಿದೆ, ನಿನಗೊಂದು ಹೇಳೋದೊಂದು ಮಾತಿದೆ.
ಏನು ಹೇಳಪ್ಪಾಜಿ? ನಿನ್ನ ಮಾತು ಚಾಚು ತಪ್ಪದೇ ಪಾಲಿಸುತ್ತೇನೆ.
ನೋಡು ಮಹಾಂತೇಶ, ಈ ಮನೆಗೆ ನೀನೊಬ್ಬನೇ ಮಗ. ಈ ಮನೆಯಲ್ಲಿ ಬರುವ ಎಲ್ಲ ಆಸ್ತಿ ಅಂತಸ್ತು ಎಲ್ಲ ನೀನೇ ಸರ್ವಾಧಿಕಾರಿ. ಮುಂದೊಂದು ದಿನ ಈ ಮನೆಗೆ ಯಜಮಾನನಾಗಬೇಕಾದವನೂ ನೀನು. ನಮ್ಮಿಬ್ಬರ ವಯಸ್ಸು ಇಳಿಯುತ್ತಾ ಹೋಗುತ್ತದೆ, ನಿನ್ನ ಬುದ್ಧಿ ಬೆಳೆಯುತ್ತಾ ಹೋಗುತ್ತದೆ. ಬೆಳೆಯುವ ಈ ನಿನ್ನ ಬುದ್ಧಿಯಲ್ಲಿ ಸಂಸ್ಕೃತಿ, ಸಂಪ್ರದಾಯ, ನಿಷ್ಠೆ ಬಹಳಷ್ಟು ಪರಿಶುದ್ಧವಾಗಿರಬೇಕು. ಪರಿಶುದ್ಧವಾದ ಈ ನಿನ್ನ ಬದುಕಿನಲ್ಲಿ ಸ್ವಚ್ಛವಾದ ಇಚ್ಛೆಗಳನ್ನು ಕಿಚ್ಚಿನಲ್ಲಿ ಸುಟ್ಟು ಚೊಕ್ಕ ಚಿನ್ನದಂತೆ ಚಂದನದ ಗೊಂಬೆಯಾಗಿ ಕಾಣಬೇಕು ಕಂಡವರ ಕಣ್ಣಲ್ಲಿ.
ಅಪ್ಪಾಜಿ, ಎತ್ತವರ ಕರೆಗೆ ಯಾವ ಕಳಕು ಬಾರದಂತೆ ಈ ಮನೆಯ ಮುತ್ತಿನಾರವಾಗಿ ಮಾನ ಮರ್ಯಾದೆ ಶಿಖರವನ್ನೇರಿ ಈ ನಿಮ್ಮ ನ್ಯಾಯ ನೀತಿ ಧರ್ಮದ ಉಸಿರಾಗಿ ಸದಾ ನಿಮ್ಮ ಆಶೀರ್ವಾದದಲ್ಲಿ ಬದುಕುತ್ತೇನೆ ಎಂದು ನಿಮಗೆ ಮಾತು ಕೊಡ್ತಾ ಇದ್ದೀನಿ ಅಪ್ಪಾಜಿ. ಅಪ್ಪಾಜಿ, ಮಗನಾದ ನನ್ನ ಮೇಲೆ ಸ್ವಲ್ಪ ನಂಬಿಕೆ ಇಡಿ.
ನಿನ್ನನ್ನು ನಂಬುತ್ತೇವೆ ಮಾಂತೇಶ್, ನಿನ್ನನ್ನು ನಂಬುತ್ತೇವೆ. ಹೆತ್ತವರು ನಾವು ಮಗನನ್ನು ನಂಬದಿದ್ದರೆ ಮತ್ತಾರನ್ನು ನಂಬಬೇಕು? ನಮ್ಮ ಮಾತಿನಿಂದ ನಿನ್ನ ಮನಸ್ಸಿಗೆ ಸ್ವಲ್ಪ ನೋವಾಗಿರಬಹುದು. ಆದರೆ ನಾನೇಕೆ ಈ ಮಾತನ್ನು ಹೇಳುತ್ತೇನೆ ಗೊತ್ತೇ? ಹೆತ್ತವರ ಆಸೆಯಂತೆ ಮನೆಯೆಂಬ ಗೂಡಿನಲ್ಲಿ ಮಗನೆಂಬ ಹಕ್ಕಿಯನ್ನು ಸಾಕಿ ಪ್ರೀತಿ, ಪ್ರೇಮ, ವಾತ್ಸಲ್ಯಗಳೆಂಬ ಕಾಳು ಕಡಿಗಳನ್ನು ಹಾಕಿ ಬುದ್ಧಿ ಎಂಬ ಬೇಲಿಯನ್ನು ಹೆಣೆದು ಸಾವಿರಾರು ಜನರಿಗೆ ಪಾಠ ಪ್ರವಚನ ಮಾಡುವ ಶಿವಶರಣರ ಹಕ್ಕಿಯಾಗಲೆಂದು ನಾವಿಬ್ಬರು ಆಸೆ ಹೊತ್ತು ಕುಳಿತಿದ್ದೇವೆ. ಆದರೆ ಆ ಹಕ್ಕಿ ರೆಕ್ಕೆ ಬಲಿತ ಮೇಲೆ ಹತ್ತಾರು ಜನರನ್ನು ಕುಕ್ಕಿ ತಿನ್ನುವ ರಣಹದ್ದು ನೀನಾಗಬಾರದೆಂದು ನಿನಗೆ ಮುನ್ನೆಚ್ಚರಿಕೆ ಕೊಡ್ತಾ ಇದ್ದೀನಿ.
ಅಪ್ಪಾಜಿ, ನಿನ್ನ ಮಾತಿನ ಅಂತರಂಗ ನಾನು ಅರ್ಥ ಮಾಡಿಕೊಂಡೆ. ನೀವು ತಿಳಿದುಕೊಂಡಾಗೆ ಈ ಹಕ್ಕಿ ಹಸಿ ಮಾಂಸ ತಿನ್ನುವ ರಣಹದ್ದಲ್ಲ. ಈ ಶಿವಶರಣರ ಮಠದಲ್ಲಿ ಪಾಠ ಪಡಿಸುವ ಅರಗಿಣಿ ನಾನು. ನೀವೇ ಕಾದು ನೋಡಿ, ಈ ಹಕ್ಕಿ ಕುಕ್ಕುವುದು ಅಥವಾ ಎತ್ತವರ ಕರುಳಿಗೆ ಪ್ರೀತಿ ತರುವುದು. ಅಪ್ಪಾಜಿ, ಅಮ್ಮ ಹೋಗಿ ಬರ್ತೀನಮ್ಮ. ಆ ರುದ್ರ, ಚೆನ್ನಾಗಿದ್ಯಾ?
ಚೆನ್ನಾಗಿದ್ದೀನಿ ರೀ ದಣ್ಯರ, ನಿಮ್ಮ ಪುಣ್ಯದಿಂದ. ಅಲ್ರಿ, ಇನ್ನೊಂದ್ 2-3 ದಿವ್ಸ ಇದ್ದು ಹೋಗ್ಕಿಲ್ರಿ?
ಇಲ್ಲ ರುದ್ರ, ಈಗ ಅರ್ಜೆಂಟ್ ಕೆಲಸವಿದೆ, ಮತ್ತೆ ಸಮಯ ಸಿಕ್ಕಾಗ ಬಂದು ಭೇಟಿ ಆಗ್ತೀನಿ. ಆಯ್ತೆ?
ಸರಿ.
ರುದ್ರ, ಒಳಗಡೆ ಟ್ರೆಜರಿಯಲ್ಲಿ ಹಣ ಇದೆ, ಅದರಲ್ಲಿ ಅವನಿಗೆ 50,000 ರೂಪಾಯಿ ತೆಗೆದು ಕೊಡು. ಅವನನ್ನ ಸುಟ್ಕೇಸ್ ತೆಗೆದುಕೊಂಡು ಅವನನ್ನ ರೈಲ್ವೆ ಸ್ಟೇಷನ್ಗೆ ಹೋಗ್ಬಿಟ್ ಬಾ.
ಅಪ್ಪರ 50 ಅಂತ್ರಿ.
ಇನ್ನೊಂದು ಹತ್ತು ಹಾಕಿಕೊಡು, ಇನ್ನೊಂದು ಹತ್ತು ಹೆಚ್ಚಿಗೆ ಕೊಡಪ್ಪ.
ಆ ಅಪ್ಪರ 50 ಹಾಕಲ್ಲ ಅಂತ್ರಿ, 1 ಲಕ್ಷ ರೂಪಾಯಿ ಕೊಡ್ತೀನಿ ತೋರಿ.
ನಿನ್ನಿಷ್ಟ ರುದ್ರ, ನೀನು ಕೂಡ ಈ ಮನೆ ಮಗನೇ.
ಕಂದ, ಅಪ್ಪ ದುಡ್ಡು ಬಾಳ ಕೊಟ್ಟಿದ್ದಾನಂತ ಹೇಳ್ಬಿಟ್ಟು ಹ್ಯಾಗ್ ಬೇಕಾ ಖರ್ಚು ಮಾಡ್ಬೇಡಪ್ಪ.
ಹೇಳಮ್ಮ. ಇಲ್ಲ.
ನಿನ್ಗೆ ಒಳ್ಳೊಳ್ಳೆ ಡ್ರೆಸ್ ಹಾಕಿಸ್ಕೋ, ಆಮೇಲೆ ಹೊತ್ತಿಗೆ ಸರಿಯಾಗಿ ಊಟ ಮಾಡ್ಬೇಕು ನೀನು. ನೋಡಿ ಎಷ್ಟೊಂದ್ ಸೊರಗ್ ಬಿಟ್ಟಿದ್ಯಾ ನೀನು, ಅಲಕ್ಷ್ಯ ಮಾಡ್ತೀಯಪ್ಪ, ನಿನ್ನ ಆರೋಗ್ಯದ ಬಗ್ಗೆ ಗಮನನೇ ಕೊಡೋದಿಲ್ಲ. ನೀನ್ ಅಲ್ಲಿ ಹೋಗ್ಬಿಡ್ತೀಯ, ಹ್ಯಾಗ್ ಊಟ ಮಾಡ್ತೀಯೋ ಹ್ಯಾಗಿರ್ತೀಯೋ, ನನಗೆ ನಿಂದೇ ಚಿಂತೆ ಕಣೋ.
ಇರ್ಲಿ ಅಮ್ಮ.
ಹ್ಞೂನಮ್ಮ ಹ್ಞೂ ಅಂತಂತೀಯ, ನೀನೇನು ಹೇಳಿದ್ದೆ ಕೇಳಲ್ಲ, ಬರೀ ತಿರುಗು ತಿರುಗು ತಿರುಗ್ತಾ ಇರ್ತೀಯ ಫ್ರೆಂಡ್ ಸರ್ಕಲ್ಲು ಅಲ್ಲಿ ಇಲ್ಲಿ.
ಮಹಾದೇವಿ, ಅವನು ಬೆಳೆದ್ ದೊಡ್ಡವನಾಗೇನೆ, ಯಾಕೆ ಅಷ್ಟೊಂದು ಚಿಂತೆ ಮಾಡ್ತೀಯಾ?
ಬ್ಯಾಗ್ನಾಗ ಐತ್ರಿ ಅಪ್ಪರ. ಅಪ್ಪರ, ಬೆಂಗಳೂರಾಗ ನನ್ನ ಮಗಳು ಸಹಿತ ಅಲ್ಲೇ ಓದಕತ್ತೇಳ್ರಿ. ಈ ವರ್ಷ BA ಮುಗಿತೈತಂತ್ರಿ. ನೀವು ಸ್ವಲ್ಪ ಅವಳ ಹತ್ರ ಹೋಗಿ ಇಲ್ಲೆಲ್ಲರೂ ನಾವು ಚೆನ್ನಾಗಿದ್ದೀವಿ ಅಂತ ತಿಳಿಸ್ತೀರಿ ಅದಣ್ಯಾರ?
ರುದ್ರ, ಬೆಂಗಳೂರಲ್ಲಿ ಯಾವ ಕಾಲೇಜಲ್ಲೂ ಎಲ್ಲಿದ್ದಾಳೆ ಅಂತ ಹುಡುಕ್ಬೇಕು ನಿನ್ನ ಮಗಳನ್ನ. ನಿನ್ನ ಮಗಳ ವಿಳಾಸ ಏನಾದ್ರೂ ಇದೆಯಾ?
ಆಯ್ತು. ಛೇ, ಮನ್ಯಾಗ ಬಿಟ್ಟು ಬಂದೀನಿ ನೋಡ್ರಿ ಅಪ್ಪರ. ಇನ್ನೊಂದ್ ಸತಿ ಬಂದಾಗ ಅಡ್ರೆಸ್ ಕೊಡ್ತೀನಿ ರೀ. ಬರ್ರಿ, ಈಗ ಬಸ್ ಸ್ಟ್ಯಾಂಡ್ ತನಕ ಬಿಟ್ಟು ಬರ್ತೀನಿ.
ಆಯ್ತು ರುದ್ರ, ಹೋಗ್ತೀನಮ್ಮ, ಬರ್ತೀನಿ ಅಪ್ಪಾಜಿ.
ಕಂದ, ಹೊರಟೆ ಬಿಟ್ಟೇನೋ? ಅಯ್ಯೋ ಯಾಕೆ ಹೋಗ್ತೀಯನೋ, ಬಾ ಇಲ್ಲಿ ಬಾ. ನಿನಗೆ ಸ್ವಲ್ಪ ಕಿವಿ ಮಾತು ಹೇಳ್ಬೇಕಾಗಿದೆ, ಹಂಗೆ ಹೋಗ್ಬೇಡ. ಇಲ್ಲಡು, ಸರಿಯಾಗಿ ಊಟ ತಿಂಡಿ ಎಲ್ಲ ಮಾಡ್ಬೇಕು, ದಿನ ರಾತ್ರಿ ಹಾಲು ಕುಡಿಬೇಕು. ಬೈಕಲ್ಲಿ ಹೋಗ್ಬೇಕಾದ್ರೆ ನೀನ್ ಗಾಡಿ ಹೊಡಿಬೇಡ, ನಿನ್ ಫ್ರೆಂಡ್ ಮುಂದ್ ಕುಂದ್ರಸ್ಕೊ, ನೀ ಹಿಂದಿರು. ಕಾರ್ ನೀನ್ ಹೊಡಿಬೇಡ, ಡ್ರೈವರ್ನ ಕರ್ಕೊಂಡು ಹೋಗು. ನೋಡಪ್ಪ, ನಿನ್ನ ಆರೋಗ್ಯ ಚೆನ್ನಾಗಿ ನೋಡ್ಕೊ, ಫೋನ್ ಮಾಡ್ತಾ ಇರು.
ಅದೇನು ಚಿಕ್ಕ ಮಗು ಅಲ್ಲ ಬಿಡ್ರಿ ಅವರ, ಪಾಪ್ಳ ಪಾಪ್ಳ ಎಲ್ಲ ಅಡ್ಡಾಡಿ ಬರ್ತತ.
ಏನ್ ನೀನ್ ಅಂತೀಯಪ್ಪ, ನನ್ ಮಗು ಇನ್ನು ಸಣ್ಣದಿದೆ, ಅದಕ್ ತಿಳುವಳಿಕೆ ಇಲ್ಲ, ಹಂಗೆ ನೀವ್ ಅಂತಿರ್ತೀರ. ನೋಡಕ್ ಅಷ್ಟೇ ಅಷ್ಟುದ್ದ ಬೆಳೆದಿದ ನನ್ ಮಗ.
ನಮ್ಮ ಮನೆಯಲ್ಲಿ ದಿನವೂ ಮೆರುಗೋ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ನಮ್ಮ ಮನೆಯಲ್ಲಿ ದಿನವೂ ಮೆರುಗೋ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ಜೇನಿನ ಸವಿ ಕೂಡಿದು ಇಲ್ಲಿ ಪ್ರೀತಿಯ ಪರಮಾನ, ಪ್ರೀತಿಯ ಯಜಮಾನ.
ಮಿರುಗೋ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ನಮ್ಮ ಮನೆಯಲ್ಲಿ ದಿನವೂ ಮಿರುಗೋ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ?
ಹಾಡೋ ಚಿಲಿಪಿಲಿ ಹಕ್ಕಿಗಳೇ ಪ್ರೀತಿಯ ಭಾಷೆ ಕೇಳಿರಿ, ಹಣ್ಣಿನಂತ ಹಣ್ಣನು ತಾಯಿಯಾದನು ನೋಡಿರಿ. ಚಿಲಿಮೆಯನು ಏರಿದರು ನಗುವಿನ ಒಲುಮೆ ತುಂಬಿದೆ, ಆರಾಡೋ ಮನಸ್ಸಿಗೆ ಆಕಾಶವೇ ನೀನಾದೆ. ಈ ಕಂಗಳೇ ಕೊಡೆಯಾಗಲಿ ಕಣ್ಣಿನ ಹಣೆಯಲ್ಲೇ ಹೃದಯದ ಹೂಮಳೆ.
ನಮ್ಮ ಮನೆಯಲ್ಲಿ ದಿನವೂ ಮಿರುಗೋ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ನಮ್ಮ ಮನೆಯಲ್ಲಿ ದಿನವೂ ಮಿರುಗೋ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ?
ಲಾ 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 ಲಾ. ಲಾ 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 ಲಾ.
ಆಯ್ತ್ರಿ ಅವರ, ಬರ್ರಿ ಅಪ್ಪರ, ಹುಷಾರಾಕ ತನಕ.
ಮಳೇಲಿ ಹುಷಾರಪ್ಪ, ಫೋನ್ ಮಾಡ್ತಾ ಇರು, ದಿನಕ್ಕೆ 4 ಸರಿ ಫೋನ್ ಮಾಡು. ಹೊಟ್ಟೆ ತುಂಬ ಊಟ ಮಾಡು, ಕಣ್ ತುಂಬ ನಿದ್ದೆ ಮಾಡು. ಕಾಲೇಜ್ ಹೋಗೋದ್ ಮರಿಬೇಡ, ಅಲ್ಲಿ ಇಲ್ಲಿ ತಿರುಗ್ಬೇಡ, ಫ್ರೆಂಡ್ ಸರ್ಕಲ್ ಅಂತ ಬಿಟ್ಬಿಡು ಎಲ್ಲಾರನು, ನೀನೊಬ್ನೇ ಚೆನ್ನಾಗಿರು. ಅಯ್ಯೋ ನನ್
ಮಹಾದೇವಿ, ಮಹಾದೇವಿ, ಏ ಮಹಾದೇವಿ,
ಏನ್ರಿ ನಿಮ್ದು? ನಮ್ದು ಹತ್ತಿದ ನನ್ನ ಮಗ ಹೋದ್ನಲ್ಲ ಅಂತಂತ ನಿಮಗೆ ಏನ್ ಹೇಳ್ರಿ?
ನನಗೀಗ ಹೊಟ್ಟೆ ತುಂಬಾ ಹಸಿತಾ ಇದೆ,
ಅಯ್ಯಯ್ಯಯ್ಯಯ್ಯಯ್ಯ, ನನ್ನ ಮಗ ಒಬ್ಬರೇ ಹೋದ ಅನ್ನೋ ಚಿಂತೆ ನನಗಾಗಿದೆ, ಹೊಟ್ಟೆ ಹಸುವಂತೆ.
ಬಾ ಊಟ ಮಾಡು.
ಬನ್ರಿ ಊಟ ಮಾಡಿ.
ಅಲ್ಲೋ ಅಂಬಿಕಾ.
ಏನ್ ಅರವಿಂದ್, ಅಪರೂಪವಾಗಿ ನಮ್ಮ ಕಾಲೇಜ್ ರಸ್ತೆ ಹಿಡಿದು ಹೊರಟಿದ್ದೀರಾ?
ಅಂಬಿಕಾ, ಅಂಬಿಕಾ, ನಿತ್ಯ ನಿನ್ನನ್ನು ನೋಡದೆ ಹೋದರೆ ನನ್ನ ಮನಸ್ಸು ಏನೋ ಕಳೆದುಕೊಂಡಂತೆ ಭಾಸವಾಗುತ್ತದೆ. ನಿನ್ನ ಪ್ರೀತಿಯ ಸಂಕೋಲೆ ನನ್ನನ್ನು ಬಂಧಿಸಿಬಿಟ್ಟಿದೆ. ಕ್ಷಣ ಕ್ಷಣಕ್ಕೂ ನನ್ನ ಮನ ನಿನ್ನ ಪ್ರೇಮದ ಪುಟದಲ್ಲಿ ಪ್ರೇಮದ ಹಕ್ಕಿಯಾಗಿ ಹಾರಾಡುವ ಹಂಬಲ ತುಂಬಿಕೊಂಡಿದೆ ನನ್ನ ಮನದಲ್ಲಿ.
ಅಷ್ಟೇಕೆ ಅವಸರ ಅರವಿಂದ್? ಈ ಹೆಣ್ಣು ಹುಟ್ಟಿ ಬಂದಿರೋದೇ ನಿಮಗಾಗಿ. ನಿಮ್ಮ ಹೃದಯ ಹಂದರದಲ್ಲಿ ಶಾಶ್ವತವಾಗಿ ಪಣ ತೊಟ್ಟಿದೆ ಈ ನನ್ನ ಮನ. ಪ್ರೇಮದ ಪ್ರತೀಕವಾಗಿ ಬಂದಿರುವ ನಿಮ್ಮ ಪ್ರೀತಿಯಿಂದ ಮುಂದೊಂದು ದಿನ ನೀವು ನನ್ನ ಭಾವಿ ಸಂಗಾತಿ ಆಗುವಿರಿ ಅಂತ ಭಾವಿಸ್ಕೊಂಡಿದ್ದೇನೆ. ಅಂದಾಗ ಇಷ್ಟಕ್ಕೆಲ್ಲ ಭಯ ಪಡೋ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಎಷ್ಟೇ ಆಗ್ಲಿ ನೀವು ನನ್ನ ತಾಯಿಯ ತಮ್ಮ, ಅಂದ್ರೆ ನನಗ್ ಸೋದರ ಮಾವ. ನಾನ್ ಎಂತಿದ್ರು ನಿಮ್ಮವಳೇ.
ಆದರೂ ಅಂಬಿಕಾ, ಆ ಬ್ರಹ್ಮನ ಬರದಲ್ಲಿ ನಾವಿಬ್ಬರು ಗಂಡ ಹೆಂಡರೆಂಬ ಗಂಟು ಗಟ್ಟಿಗಿರಬೇಕು. ಅಂದಾಗ ಮಾತ್ರ ನಮಗೆ ಯಾವ ಗಂಡಾಂತರವೂ ಬರುವುದಿಲ್ಲ. ನಮ್ಮ ಗುರಿ ಮುಟ್ಟುವರೆಗೆ ನಮ್ಮನ್ನು ಹೆತ್ತವರಿಗೆ ನಾವೆಂದೂ ವಿರೋಧಿಗಳಾಗಬಾರದು.
ಅದರ ಬಗ್ಗೆ ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ. ಯಾಕಂದ್ರೆ ನನ್ನ ಹೆತ್ತಪ್ಪ ನನ್ನ ಮನಸ್ಸಿಗೆ ಯಾವತ್ತೂ ನೋವುಂಟು ಮಾಡೋದಿಲ್ಲ. ನನ್ನ ತಾಯಿ ತೀರ್ಕೊಂಡ ಮೇಲೆ ನನ್ನನ್ನು ಮುದ್ದಾಗಿ ಬೆಳೆಸಿ ವಿದ್ಯಾಭ್ಯಾಸ ಕಲಿಸಿ ನಾನು ಇಷ್ಟಪಟ್ಟ ವರನೊಂದಿಗೆ ನನ್ನ ಮದುವೆ ಮಾಡಬೇಕು ಅಂತ ನಿರ್ಧಾರ ಮಾಡ್ಕೊಂಡಿದ್ದಾರೆ. ಅಂದಾಗ ನಾಳೆನೇ ಈ ವಿಷಯ ನಮ್ಮ ತಂದೆಯವರ ಮುಂದೆ ತಿಳಿಸ್ತೀನಿ. ಅವರು ಖಂಡಿತವಾಗ್ಲೂ ಒಪ್ಪೇ ಒಪ್ತಾರೆ ಅನ್ನೋ ನಂಬಿಕೆ ನನಗಿದೆ.
ಒಂದು ವೇಳೆ ಒಪ್ಪದಿದ್ದರೆ?
ಕೆಟ್ಟದನ್ನ ನಾವು ಯಾವತ್ತೂ ಬಯಸಬಾರ್ದು ಅರವಿಂದ್, ಒಳ್ಳೇದನ್ನೇ ಬಯಸ್ಬೇಕು. ಅಂದಾಗ ಮಾತ್ರ ಆ ದೇವ್ರು ನಮ್ಗೆ ಒಳ್ಳೇದ್ ಮಾಡ್ತಾನೆ. ನೋಡಿ, ಒಂದು ವೇಳೆ ನನ್ನ ಹೆತ್ತಪ್ಪ ಏನಾದ್ರೂ ಒಪ್ಪಿಗೆ ಕೊಡದೆ ಹೋದ್ರೆ ನನ್ನ ಪ್ರೀತಿ ಅದು ಎಷ್ಟೇ ಪ್ರಳಯವಾದ್ರೂ ಚಿಂತೆ ಇಲ್ಲ. ನನ್ನ ಪ್ರಾಣದ ಅರಿವು ತೊರೆದು ನಾನು ನಿಮ್ಮ ಬಾಳ ಸಂಗಾತಿ ಆಗ್ತೀನಿ. ಇದಕ್ಕೆ ಆ ಶಿವನೇ ಸಾಕ್ಷಿ. ಒಂದು ವೇಳೆ ನೀವೇ ನನ್ನನ್ನು ಮರೆತು ಮತ್ತೊಂದು ಹೆಣ್ಣಿನ ಮದುವೆ ಆದ್ರೆ?
ನೋಡು ಅಂಬಿಕಾ, ಈ ಮಾತು ನನ್ನ ಕನಸಿನಲ್ಲಿ ನೆನೆಸಲಾರೆ. ನನ್ನ ದೇಹದ ರೋಮ ರೋಮಗಳಲ್ಲಿ ನೀನೇ ತುಂಬಿಕೊಂಡಿರು. ಒಂದು ದಿನ ನಿನ್ನನ್ನು ನೋಡದೆ ಹೋದರೆ ಅಂದು ನಾನು ಉಪವಾಸ ಮಲಗುತ್ತೇನೆ. ಉಂಡರೂ ಅದು ವಿಷವಾಗಿ ಬಿಡುತ್ತದೆ. ಮರೆತು ಮಲಗಿದರೆ ಆಕಾಶ ತಲೆಕಳಚಿ ಬಿದ್ದಂತಾಗುತ್ತದೆ. ನಿನ್ನನ್ನು ಮರೆತು ಬಾಳುವುದಂತೂ ಇಲ್ಲ. ಬದುಕಿದರೆ ನಿನ್ನೊಂದಿಗೆ ಬದುಕಿವೆ, ಸತ್ತರೆ ನಿನ್ನೊಂದಿಗೆ ಸಾಯುವೆ. ಇದು ನನ್ನ ದೃಢ ಮನಸ್ಸಿನ ನಿರ್ಧಾರ ಅಂಬಿಕಾ.
ನಾನು ಅಷ್ಟೇ ಅರವಿಂದ್, ಈ ದೇಹದ ದೇವರೇ ನೀವು ಅಂತ ಭಾವಿಸ್ಕೊಂಡಿದ್ದೀನಿ. ಅಂದಾಗ ನಾವಿಬ್ರು ಈಗಾಗ್ಲೇ ಮಾನಸಿಕವಾಗಿ ಮದುವೆ ಆದಂತೆ ಸರಿ. ಆದ್ರೂ ಈ ಮದುವೆಯನ್ನು ಮೂಢನಂಬಿಕೆಗೆ ಮುತ್ತಿಡೋದು ಬೇಡ. ಹೆತ್ತವರ ಒಪ್ಪಿಗೆ ಪಡೆದು ನಮ್ಮ ಬಾಳ ದವಣಿಯಲ್ಲಿ ನಗುನಗುತ್ತಾ ಜೀವನ ಸಾಗಿಸಿದ್ರೆ ಅದೇ ನಮಗೆ ಸ್ವರ್ಗ.
ಅಂಬಿಕಾ, ಸ್ವರ್ಗ ಸಿರಿ ಸಂಪತ್ತು ಯಾವುದು ಬೇಡ. ನಿನ್ನ ಪವಿತ್ರ ಪ್ರೇಮ, ಶ್ರೀಮಂತಿಕೆ ಶೀಲ, ಸ್ವರ್ಗ ಸಮಾನವಾದ ಈ ನಿನ್ನ ಸೌಂದರ್ಯ, ಇದರ ಮುಂದೆ ಸ್ವರ್ಗ ನನ್ನ ಕಣ್ಣಲ್ಲಿ ಕೀಳಾಗಿ ಕಾಣುವುದು.
ಏನ್ ಅರವಿಂದ್, ಅಷ್ಟೊಂದು ವರ್ಣಿಸ್ತಾ ಇದ್ದೀರಾ? ಅಷ್ಟೊಂದು ರೂಪವತಿ ನಾನು?
ಅಂಬು, ನಿನ್ನ ಸೌಂದರ್ಯದ ಮುಂದೆ ರಂಬೆ, ಊರ್ವಶಿ, ಮೇನಕೆ, ತಿಲೋತ್ತಮೆ ತೃಣ ಸಮಾನ. ಆ ಬ್ರಹ್ಮ ಬಲು ಬುದ್ಧಿವಂತ, ನಿನ್ನನ್ನು ತಿದ್ದಿ ತೀಡಿ ಈ ಭೂಮಿಗೆ ಕಳಿಸಿದ್ದಾನೆ. ಬಂಗಾರದ ಬಟ್ಟಲು ಹಿಡಿದುಕೊಂಡು ಹುಡುಕಿದರೂ ನಿನ್ನಂತ ಗುಣವತಿ ರೂಪವತಿ ಸಿಗುವುದು ಕಷ್ಟ. ನೀನು ಅಪ್ಪಟ ಚಿನ್ನ. ಚಿನ್ನ ಎಂದಾದರೂ ಅದರ ಬೆಲೆ ಕಳೆದುಕೊಳ್ಳಬಹುದೇ? ಚಿನ್ನ ವಾಸಿಸುವ ತವರು ಅರಮನೆಯಾದರೇನು, ಗುಡಿಸಲಾದರೇನು, ಅದರ ಬೆಲೆ ಎಂದಿಗೂ ಕಡಿಮೆಯಾಗುವುದಿಲ್ಲ. ನೀನು ಬಂಗಾರದ ಅರಗಣಿ ಎಂದು ನನ್ನ ಹೃದಯದಲ್ಲಿ ಭದ್ರವಾಗಿರಿಸಿಕೊಂಡಿರುವೆ. ಅದನ್ನು ಕದಿಯಲು ಯಾರಿಂದಲೂ ಸಾಧ್ಯವಿಲ್ಲ.
ಹುಷಾರು ಅರವಿಂದ್, ಚಿನ್ನ ಅಂತ ಹೇಳ್ತಾ ಇದ್ದೀರಾ, ಯಾರಾದ್ರೂ ಕದ್ದಾರು ಜೋಕೆ.
ಕದಿಯಲು ಅದು ಹೊರಗಿನವರು ವಸ್ತು ಅಲ್ಲ, ನನ್ನ ಹೃದಯದಲ್ಲಿ ಭದ್ರವಾಗಿ ಮುಚ್ಚಿಕೊಂಡಿರುವೆ. ನಿನ್ನ ಪ್ರತಿಬಿಂಬ ಮಾತ್ರ ಹೊರಗಿದೆ, ಅದನ್ನು ಕದಿಯಲು ಯಾರಿಂದಲೂ ಸಾಧ್ಯವಿಲ್ಲ. ನಿನ್ನ ಅಂತರಂಗದ ಪ್ರೇಮ ನನ್ನ ಎದೆಯಲ್ಲಿ ಮರೆಯಾಗಿದೆ, ಅದನ್ನು ಕದಿಯಲು ಯಾರಿಂದಲೂ ಸಾಧ್ಯವಿಲ್ಲ.
ಸರಿ ಅರವಿಂದ್, ಆದಷ್ಟು ಬೇಗ ನಮ್ಮ ಮನೆಯಲ್ಲಿ ಈ ವಿಷಯ ತಿಳಿಸಿ ನಾವು ಬೇಗ ಮದುವೆ ಆಗೋದೇ ಒಳ್ಳೇದು. ಹೌದು, ನಮ್ಮ ತಂದೆಯವರು ವರದಕ್ಷಿಣೆ ಎಷ್ಟು ಕೊಡ್ಬೇಕು ಅಂತ ಕೇಳಿದ್ರೆ ಏನು ಅಂತ ಹೇಳಿ?
ವರದಕ್ಷಿಣೆ ಕೇಳಿದರೆ ನಿನ್ನ ತೂಕದಷ್ಟು ಚಿನ್ನ ಕೊಡು ಅಂತ ಹೇಳು.
ಅಂದ್ರೆ ಅಷ್ಟೊಂದು ಚಿನ್ನನ ಎಲ್ಲಿಂದ ತರಬೇಕು ಅರವಿಂದ್?
ನೋಡು ಅಂಬಿಕಾ, ನೀನು ನಮ್ಮ ಮನೆಗೆ ಬಂದ್ರೆ ಚಿನ್ನ ಬಂದಂತೆ.
ಅಂದ್ರೆ
ಅಂದ್ರೆ ನೀನೇ ನನ್ನ ಚಿನ್ನ.
ಹೋಗಿಪ್ಪ, ನೀವು ಸುತ್ತಿ ಬಳಸಿ ಕವಿಗಳಂತೆ ಮಾತಾಡ್ತೀರಾ, ಇಲ್ಲಿ ಹೆಚ್ಚು ಹೊತ್ತು ನಿಮ್ಮ ಮುಂದೆ ನಿಲ್ಲೋದ್ ಬೇಡ. ಹೌದು, ಇಷ್ಟೆಲ್ಲ ಮಾತಾಡೋ ನೀವು ನನ್ನ ಮೇಲೆ ಯಾವ್ದಾದ್ರು ಒಂದು ಕವನ ಕಟ್ಟಬಹುದಲ್ಲ?
ನೋಡು ಅಂಬಿಕಾ, ಕವನ ಏನ ಕಟ್ಟಬಹುದು, ಈಗಾಗಲೇ ಕವನ ಕಟ್ಟಿ ಆಗಿದೆ. ಹಾಡುವ ಶ್ರೀಕಂಠದ ಕೋಗಿಲೆ ನೀನಾಗು.
ನನ್ನೊಲವೇ ನೀ ಬಾರೆ, ನನ್ನ ಚೆಲುವೆ ಬಳಿ ಬಾರೆ, ಬಳಿ ಬಂದು ಸಿಹಿ ಮುತ್ತು ನೀಡೋ, ಸಿಹಿ ಮುತ್ತಿನ ಕಾಣಿಕೆ ನೀ ನೀಡುವ ಸನಿಹಕ್ಕೆ ಸಿಹಿ ಮುತ್ತಿನ ಕಾಣಿಕೆ, ನೀ ನೀಡುವ ಸನಿಹಕ್ಕೆ. ಓ ಗೆಳತಿ ನನ್ನ ಒಡತಿ, ಓ ಗೆಳತಿ ನನ್ನ ಒಡತಿ, ನನ್ನ ಬಾಳಿಗೆ ಬೆಳಕಾದೆ ನೀ, ನನ್ನ ಉಸಿರಲಿ ಉಸಿರಾದೆ ನೀ, ನೀನು ನೀನು. ಸಿಹಿ ಮುತ್ತಿನ ಕಾಣಿಕೆ ನೀ ನೀಡುವ ಸನಿಹಕ್ಕೆ, ಆ ಸಿಹಿ ಮುತ್ತಿನ ಕಾಣಿಕೆ ನೀ ನೀಡುವ ಸನಿಹಕ್ಕೆ.
ಕನಸೆಲ್ಲವೋ ನನಸಾಯಿತೋ, ನೀ ಬಂದು ಬಾಳೆಲ್ಲ ಬೆಳಕಾಯಿತೋ. ಕನಸೆಲ್ಲವೋ
ಈ ಒಂದು ಬಾಳೆಲ್ಲ ಬೆಳಗಾಯಿತು. ನನ್ನೊಲವೇ ನೀ ಬಾ, ನನ್ನ ಚೆಲುವೆ ಬಳಿ ಬಾ, ಬಳಿ ಬಂದು ಸಿಹಿ ಮುತ್ತು ನೀಡು. ಸಿಹಿ ಮುತ್ತಿನ ಕಾಣಿಕೆ ನೀ ನೀಡುವ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ನೀ ನೀಡುವ ಸನಿಹಕ್ಕೆ. ಲಲ ಲಾ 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 ಲಾ.